ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಬಾಯ್ಲರ್ ಪ್ರದೀಪನ ಮತ್ತು ಕೇನ್ ಕ್ಯಾರಿಯರ್ ಪೂಜಾ ಸಮಾರಂಭಕ್ಕೆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಅಲ್ಲಿ ಕೂಡಿದ್ದೀವಿ. ಬಹುತೇಕ ಅನೇಕ ಮಠಮಾನ್ಯದ ಗುರುಗಳು, ಪೂಜ್ಯರು, ಅನೇಕ ಹಿರಿಯರು, ಆ ಶುಗರ್ ಫ್ಯಾಕ್ಟರಿ ಹಿತೈಷಿಗಳು ಕೂಡಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಬಹುತೇಕ ಸಕ್ಕರೆ ಕಾರ್ಖಾನೆ ರೈತರ ಬಾಳಿಗೆ ಅನುಕೂಲ ಆಗಿದೆ, ಅದರಷ್ಟೇ ಸಕ್ಕರೆ ಉದ್ಯಮ ತೊಂದರೆಯನ್ನ ಅನುಭವಿಸ್ತಾ ಇದೆ. ಅನೇಕ ಕೇಂದ್ರ ಸರ್ಕಾರದ ಕೆಲವು ನಿರ್ಣಯಗಳು, ಎಸ್ಪೆಷಲಿ ಎಥನಾಲ್, ಆಮೇಲೆ ಎಕ್ಸ್ಪೋರ್ಟ್ ನಿರ್ಣಯ ಮತ್ತು ಅನೇಕ ಸಮಸ್ಯೆಗಳನ್ನು ಇವತ್ತು ಶುಗರ್ ಇಂಡಸ್ಟ್ರಿ, ಸಕ್ಕರೆ ಉದ್ಯಮ ಇವತ್ತು ಎದುರಿಸ್ತಾ ಇದೆ. ಎಲ್ಲಕ್ಕಿಂತ ನಮ್ಮದು ಮೇಜರ್ ಪ್ರಾಬ್ಲಮ್ ಏನಂದ್ರೆ, ಜಾಗ್ರಫಿಕಲಿ ಏನು ಭೀಮಾ ಬ್ಯಾಸಿನ್ ಇದೆ, ಅಲ್ಲಿ ರಿಕವರಿ ಬಹಳ ಪುವರ್ ಇರ್ತದೆ. ನೀವು ಇಡೀ ಭಾರತದ ಅತಿ ಹೆಚ್ಚು ಕಬ್ಬನ್ನು ಬೆಳೀತಕ್ಕಂಥ ಪ್ರದೇಶ Uttar Pradesh first, second Maharashtra, third Karnataka, ಬೇರೆ ಬೇರೆ ರಾಜ್ಯಗಳು 4, 5ನೇ ನಂಬರ್ದಲ್ಲಿ, 6 ನಂಬರ್ದಲ್ಲಿ ಬರ್ತವೆ. ಆದರೆ ಕೋಲಾಪುರ್, ಮಹಾರಾಷ್ಟ್ರದ ಏನು ಕೋಲಾಪುರ್, ಕಾಗಲ್ ಅಂತೇಳಿ ಒಂದು ಸರೌಂಡಿಂಗ್ ಫ್ಯಾಕ್ಟ್ರೀಸ್ ಅದಾವ, ಅಲ್ಲೆಲ್ಲ 13, 14 ರಿಕವರಿ ಬರ್ತದೆ. ಆದ್ರೆ ಇಲ್ಲೇ ನೀವು ಬೆಳಗಾವಿ, ಬಾಗಲಕೋಟೆಗೆ ಬಂದ್ರಿ ಅಂದ್ರೆ 12, 11. ಬಟ್ ನಮ್ಮ ಭೀಮಾ ಬ್ಯಾಸಿನ್ ರಿಕವರಿ ಏನದ, ಅದು ಭೀಮಾ ಕಣಿವೆಯ ಈ ಕಡೆ ಕರ್ನಾಟಕ ಇರ್ಬೋದು, ಆ ಕಡೆ ಮಹಾರಾಷ್ಟ್ರ ಇರ್ಬೋದು. ಸೋಲಾಪುರ್, ಗುಲ್ಬರ್ಗ, ಬಿಜಾಪುರ ಜಿಲ್ಲೆಗಳಿಗೆ ಈ ಸಮಸ್ಯೆಯನ್ನು ನಾವು ಎದುರಿಸ್ತೀವಿ. ಕಾರಣ ರಿಕವರಿ 10, 10.5 ಮೇಲೆ ದಾಟೋದೇ ಇಲ್ಲ ನಮಗೆ. ಭಾಳ ಜನರಿಗೆ ಏನಂದ್ರೆ ಆ ಭಾಗದಾಗ ಹೆಚ್ಚಿಗೆ ಬಿಲ್ ಕೊಡ್ತಾರೆ, ಕೃಷ್ಣಾ ನದಿ ಬೆಲ್ಟ್ನಾಗ ನಮ್ಗೆ ಯಾಕೆ ಕೊಡಂಗಿಲ್ಲ ಅಂತಕ್ಕಂಥ ಜನರಲ್ಲಿ ಒಂದು ಭಾವನೆ ಇರ್ತದೆ. ಆದ್ರೆ ಕೇಂದ್ರ ಸರ್ಕಾರ ಒಂದು ಸೈಂಟಿಫಿಕ್ ಆಗಿ FRP ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ನಾವು ಯಾವುದೇ ಫ್ಯಾಕ್ಟ್ರಿಯವರು FRP ಅನುಗುಣವಾಗಿಯೇ ಕೊಡಬೇಕಾಗ್ತದೆ. FRP ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದ್ರೆ, ಕೇನ್ ಪೇಮೆಂಟ್ ಏನು ನಮ್ಮ ಕಬ್ಬು ಕಳಿಸಿರ್ತಾರ ಅವರಿಗೆ ಪೇಮೆಂಟ್ ಮಾಡ್ತೀವಿ ನಾವು. ಎರಡನೇದು HNT, harvest and transportation. ಹೊಲ್ದಾಗಿನ ತಂದು ಕಬ್ಬನ್ನು ಫ್ಯಾಕ್ಟ್ರಿಗೆ ಪೂರೈಸ್ಲಿಕ್ಕೆ ಏನು ಎಕ್ಸ್ಪೆಂಡಿಚರ್ ಬರ್ತದೆ. ಆಮೇಲೆ ಸಪ್ಲೈಯರ್ಸ್ ಏನು ಈ ಕೆಮಿಕಲ್ ಅದು ಇರ್ತಾವೆ, ಸಲ್ಫರ್ ಆಗಲಿ, ಲೈಮ್ ಆಗಲಿ, ಆ ಕೆಮಿಕಲ್ಸ್ ಮತ್ತು ಸ್ಯಾಲ್ರಿ ಮತ್ತು ಅದರ್ ಮೇಂಟೆನೆನ್ಸ್, ಈ ಓರಲಿಂಗ್ ವರ್ಕ್ಸ್, ಇವೆಲ್ಲ ಕೂಡಿ ಏನಾಗ್ತದೆ ಅಂದ್ರೆ ಇವತ್ತಿನ ಶುಗರ್ ರೇಟ್ ನೀವು ನೋಡಿರಿ, ಇವತ್ತು ಕಳೆದ ಅನೇಕ ದಶಕಗಳಿಂದ ಸಕ್ಕರೆ ರೇಟ್ ಎಲ್ಲಿ ಹೆಚ್ಚಾಗಲಿಕ್ಕೆ ಕೊಡಂಗಿಲ್ಲಕ್ಕೆ. ಯಾಕಂದ್ರೆ ಅದು ಎಸೆನ್ಷಿಯಲ್ ಕಾಮಿಡಿಟಿ ಒಳಗೆ ಬರ್ತದೆ. ಸಕ್ಕರೆ, ಉಳ್ಳಾಗಡ್ಡಿ ಇವೆಲ್ಲ ಎಸೆನ್ಷಿಯಲ್ ಕಾಮಿಡಿಟಿ ಇರೋದ್ರಿಂದ ಕೇಂದ್ರ ಸರ್ಕಾರಗಳು ಅದ್ರ ಮೇಲೆ ವಿಶೇಷ ನಿಗಾ ವಹಿಸಿ ಆ ರೇಟ್ಗಳನ್ನು ಹೆಚ್ಚಿಗೆ ಆಗದೆ ಹೆಂಗೆ ನೋಡ್ಕೋತಿರ್ತಾರೆ. ಸೊ ನಮಗೆಲ್ಲ ಹೆಂಗೆ ಪ್ರಾಬ್ಲಮ್ ಅದ ಅಂದ್ರೆ, ಈಗ ನೋಡ್ರಿ, ಈಗ ಡಿಸ್ಟಿಲರಿ ಯಾರ್ಯಾರು ಮಾಡಿದಾರ ಅವರೆಲ್ಲ ಸಂಕಷ್ಟದ ಸಿಕ್ಬಿದ್ರು ಅವ್ರು.
ಗಡ್ಕರಿ ಅವರು ಬಹಳ ವಿಶೇಷವಾಗಿ ನೀವೆಲ್ಲರೂ ನಾವು 20-25% ಪ್ಲೆಜ್ ಮಾಡ್ತೀವಿ, ಎಥನಾಲ್ ಪ್ರೊಡಕ್ಷನ್ ಮಾಡ್ರಿ ಅಂತೇಳಿ ಕೇಂದ್ರ ಸರ್ಕಾರ ಸಹಿತ ಉತ್ತೇಜನ ಮಾಡ್ತು. 6% ನಿಮಗೆ ಇಂಟ್ರೆಸ್ಟ್ ಸಬ್ಮಿಷನ್ ಸ್ಕೀಮ್ದಾಗ ನಿಮಗೆ ಸಹಾಯ ಮಾಡ್ತೀವಿ ಅಂತೇಳಿ 10,000 ಕೋಟಿ ರೂಪಾಯಿ ಸಕ್ಕರೆ ಉದ್ಯಮಕ್ಕೆ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬಟ್ ಇವತ್ತೇನು ಆ ನಿರ್ಣಯ ಮಾಡಿದಾರೆ, ದುರ್ದೈವಶಾತ್ ಬಹಳ ತೊಂದರೆ ಅನುಭವಿಸ್ತಾ ಇದ್ವಿ. ನಮ್ದೊಂದೇ ಅಲ್ಲ, ಥ್ರೂಔಟ್ ಇಂಡಿಯಾದಾಗ. ಸೊ ಅದಕ್ಕಾಗಿ ಸಕ್ಕರೆ ಉದ್ಯಮವನ್ನು ರಕ್ಷಣೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರಗಳು ತಮ್ಮ ನಿರ್ಣಯಗಳನ್ನು ಮರುಪರಿಶೀಲಿಸಬೇಕಾಗ್ತದೆ, MSP ಮಾಡಬೇಕಾಗ್ತದೆ. ಸೊ ಇವೆಲ್ಲ ಆಮೇಲೆ ರಾಜ್ಯ ಸರ್ಕಾರನೂ ನಮ್ಮ ಸಹಾಯಕ್ಕೆ ಬರಬೇಕಾಗ್ತದೆ. ಈ ಕೋಆಪರೇಟಿವ್ ಉಳಿಬೇಕಾದ್ರೆ ಸರ್ಕಾರಗಳು ಸಹಾಯಕ್ಕೆ ಬರಬೇಕಾಗ್ತದೆ. ಯಾಕಂದ್ರೆ ಹಳೆ ಫ್ಯಾಕ್ಟ್ರಿಗಳು ಯಾವ ಫ್ಯಾಕ್ಟ್ರಿಗಳ ಮೇಲೆ ಋಣಭಾರ ಇಲ್ಲ, ಆ ಫ್ಯಾಕ್ಟ್ರಿಗಳ ಪರಿಸ್ಥಿತಿ ಬೇರೆ. ಹೊಸದಾಗಿ ನಾವೇನು ಮಾಡಿದೀವಿ, ನಮ್ಮ ಮೇಲೆ ಋಣಭಾರ ಇರ್ತದೆ, ಇಂಟ್ರೆಸ್ಟ್ ಆ್ಯಂಡ್ ಇನ್ಸ್ಟಾಲ್ಮೆಂಟ್. ಆಮೇಲೆ ಗೌರ್ಮೆಂಟ್ ಪಾಲಿಸೀಸು ಹೆಂಗದಾವ ಅಂದ್ರೆ, ಹಿಂದಕ್ಕೊಂದು ದಿನ ಕಾಲ ಇತ್ತು 180 ಡೇಸ್ ಶುಗರ್ ಫ್ಯಾಕ್ಟ್ರಿಗಳು ನಡೀತಿತ್ತು. Now it is decrease to 100 days sugar factory ನಡೀಲಾರ್ದಂಥ ಪರಿಸ್ಥಿತಿ ಬಂದಿದ್ದೀವಿ. ಒಂದು 100 ದಿವಸ ನಡೆಸಿ ಒಂದು 360ದಿಂದ ಮೂಲ ಇದಕ್ಕೆ ಇಂಟ್ರೆಸ್ಟ್ ಮತ್ತು ಇನ್ಸ್ಟಾಲ್ಮೆಂಟ್ ನಾವು ಕಟ್ಟಬೇಕಾದ್ರೆ ನಮ್ಮ ಮೇಲೆ ಯಾವ ರೀತಿ ಋಣಭಾರ ಆಗ್ತದೆ. ಸೈಂಟಿಫಿಕ್ ಆಗಿ ನೋಡ್ಬೇಕಲ್ಲ, ಯಾವ ಫ್ಯಾಕ್ಟ್ರಿ ಪರಿಸ್ಥಿತಿ ಏನದಾವ. ಇದನ್ನ ಇವರೆಲ್ಲ ಇನ್ಫಾರ್ಮೇಟಿವ್ ಡಿಸಿಷನ್ ಮಾಡಿದ್ರು ಅಂದ್ರೆ ಸಕ್ಕರೆ ಉದ್ಯಮ ನಡೆಸೋದು ಭಾಳ ಕಷ್ಟ ಆಗ್ತದೆ. ನಾನು ಅದಕ್ಕೆ ಇವತ್ತು ಸಕ್ಕರೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಅಲ್ಲಿ ಪೂಜಾ ಮಾಡಿ ಈ ಸಮಸ್ಯೆಗಳನ್ನ ನಿಮ್ಮ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಲುಪಿಸ್ಲಿ ಅಂತ ನಾನು ಒಂದು ಮೆಮೊರಂಡಮ್ನು ಕೊಡೋರಿದ್ದೀವಿ ನಾವು. ನಾನು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಕೆಲವು ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿಯವರು ಮಹಾರಾಷ್ಟ್ರ ಮತ್ತು ಕರ್ನಾಟಕದವರು ಕೂಡಿ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಳ್ಳೋರಿದ್ದೀವಿ. ಮತ್ತು ರಾಜ್ಯ ಸರ್ಕಾರಕ್ಕೂ ನಾನು ಮನವಿ ಈಗಾಗಲೇ ಮುಖ್ಯಮಂತ್ರಿಗಳಿಗೂ ನಾನು ಹೇಳಿದ್ದೀನಿ, ಅವರಿಗೂ ಸಹಿತ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಇದನ್ನು ಗಮನ ಸೆಳೆತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಸೊ ಒಟ್ಟಾರೆ ಈ ಸಕ್ಕರೆ ಉದ್ಯಮ ಇಲ್ಲಿಕಂದ್ರೆ ಇದು ಹೆಂಗಾಗ್ತದಂದ್ರೆ ಇನ್ ಫ್ಯೂಚರ್ದಾಗ ನೀವು ನೋಡಿರಲ್ಲ ಸ್ಪಿನ್ನಿಂಗ್ ಮಿಲ್ ಹೆಂಗಾದ್ರು ನಮ್ಮಲ್ಲೆಲ್ಲ. ಸೊ ಆ ವೇದ ಹೋಗ್ತದೆ, ಇನ್ನ ಭಾಳ ದಿವಸ ಹೊತ್ತಂಗಿಲ್ಲ ಇದಕ್ಕೆ. ಇವ್ರೇನ್ರೆ ಕೆಲವು ನಿರ್ಣಯಗಳನ್ನು ಬದಲಾವಣೆ ಮಾಡಲಿಲ್ಲ ಅಂದ್ರೆ ಹೆಂಗ್ ಸ್ಪಿನ್ನಿಂಗ್ ಮಿಲ್ಗಳು ಆಗಿ ಹೋದು ಆ ರೀತಿ ಸಕ್ಕರೆ ಉದ್ಯಮಗಳಾಗಿ ಹೋಗ್ತವ. ಆಮೇಲೆ ಬಹಳ ತೊಂದರೆಗಳನ್ನ ಅಲ್ಟಿಮೇಟ್ ರೈತರು ಉಳಿಬೇಕು, ಫ್ಯಾಕ್ಟ್ರಿನೂ ಉಳಿಬೇಕು, ಎರಡೂ ಕಡೆ ಸಮಾಂತರವಾಗಿ ಕಾಳಜಿ ಮಾಡ್ತಕ್ಕಂಥ ನಿರ್ಣಯಗಳು ಸರ್ಕಾರದಿಂದ ನಾವೆಲ್ಲ ನಿರೀಕ್ಷೆ ಮಾಡ್ತೀವಿ. ಸೊ ವಿಶೇಷವಾಗಿ ಕೇಂದ್ರದ ಬಹಳ ಮಹತ್ವದ ಪಾತ್ರ ವಹಿಸ್ತದೆ. ಸೊ ಕೇಂದ್ರದ ಒಂದು ಕೋಆಪರೇಟಿವ್ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಿದ್ರು, ನಾನು ಸ್ವಾಗತ ಮಾಡಿದ್ದೆ ಅದು. ಆದ್ರೆ ಆ ಪೋರ್ಟ್ಫೋಲಿಯೋದಿಂದ ನೀವು ಕೋಆಪರೇಟಿವ್ ಏನು ತೊಂದರೆ ಆಗ್ಲಕತ್ತದ ಅದನ್ನು ಸಹಾಯನ ಮಾಡ್ಬೇಕಲ್ಲ. ಸೊ ಅದನ್ನ ಕೇಂದ್ರ ಸರ್ಕಾರ ಮಾಡ್ಬೇಕಂತ ನಾವು ಮೆಮೊರಂಡಮ್ ಕೊಡೋರಿದ್ದೀವಿ. ಸೊ ನಿಮಗೆ ನನ್ನ ಮನವಿ, ಈ ಭಾಗದ ಎಲ್ಲ ಕಬ್ಬು ಪೂರೈಕೆದಾರರಿಗೆ, ಎಲ್ಲ ಫ್ಯಾಕ್ಟ್ರಿಗಳಿಗೂ ನೀವು ಸಹಕಾರ ಮಾಡಿ. ಆದ್ರೆ ಕೋಆಪರೇಟಿವ್ ಸ್ವಲ್ಪ ಅವುಗಳನ್ನ ಬೆಳೆಸಿ ಉಳಿಸಿ. ಯಾಕಂದ್ರೆ ಕೋಆಪರೇಟಿವ್ ಯಾರ್ದೋ ವೈಯಕ್ತಿಕ ಒಬ್ರದ್ದು ಆಸ್ತಿ ಅಲ್ಲ, it is related to all, ಎಲ್ಲ ರೈತರದ್ದು ಅವ್ರ ಆಸ್ತಿ ಅದು. ಸೊ ಅದಕ್ಕಾಗಿ ನಮ್ಮ ಭಾಗದಾಗ ಭೀಮಾ ಆಗಲಿ, ಕೃಷ್ಣ ಬೆಲ್ಟ್ದಾಗ ನಂದಿ ಆಗಲಿ, ಆ ಕಡೆ ಬೇರೆ ಬೇರೆ ಏನು ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಅದಾವ, ಇವುಗಳು ಉಳಿಬೇಕಾದ್ರೆ ರೈತರು ಸ್ವಲ್ಪ ನಮ್ಮ ಸಹಾಯಕ್ಕೆ ಬರಬೇಕಾಗ್ತದೆ ಮತ್ತು ಉಳಿದ ಫ್ಯಾಕ್ಟ್ರಿಗಳಿಗೂ ಸಹಿತ ಸಹಕಾರ ಮಾಡಬೇಕಾಗ್ತದೆ. ಅಂದ್ರೆ ನಡೀತದೆ. ಮತ್ತು ಫ್ಯಾಕ್ಟ್ರಿಯವರು ಸಹಿತ ರೈತರ ಹಿತವನ್ನು ಕಾಪಾಡಬೇಕಾಗ್ತದೆ. ಎಲ್ಲಿ ಕೆಲವು ಕಡೆ ಸಮಸ್ಯೆಗಳಾಗ್ತಿರ್ತಾವೆ. ಸೊ ನೇರವಾಗಿ ಪ್ರಾಮಾಣಿಕವಾಗಿ ನಿಜವಾದಂಥ ತೊಂದರೆಯಲ್ಲಿರ್ತಕ್ಕಂಥ ಮೊದಲೇ ಈ ವರ್ಷ ನೋಡ್ರಿ ನೀವು, ಅತಿ ಹೆಚ್ಚು ಮಳೆಯಾಗಿ ಇವತ್ತು ರೈತ ಸಂಕಷ್ಟದಾಗ ಅದಾನ. ನಮ್ಮ ಕಡೆ ನೆರೆ ಹಾವಳಿಯಾಗಿ ಭೀಮಾ ನದಿಯಲ್ಲಿ ಅವರು ತೊಂದರೆಯಲ್ಲಿದ್ದಾರೆ. ಸೊ ರೈತರಿಗೂ ಸಹಿತ ಯಾವುದೇ ರೀತಿಯಿಂದ ತೊಂದರೆ ಆಗದಂಗೆ ನೋಡ್ಕೋಬೇಕಾದದ್ದು ಸಕ್ಕರೆ ಕಾರ್ಖಾನೆಗಳ ಜವಾಬ್ದಾರಿ. ಎರಡು, ಇವ್ರ ಹಿತ ಅವರು, ಅವ್ರ ಹಿತ ಇವರು ಕಾಪಾಡ್ತಕ್ಕಂಥ ಚಿಂತನೆಗಳು ಬರಲಿ ಅನ್ನೋದೇ ನನ್ನ ಕಳಕಳಿಯ ಪ್ರಾರ್ಥನೆ. ನಾನೊಬ್ಬ ಚುನಾಯಿತ ಪ್ರತಿನಿಧಿ ಇರೋದ್ರಿಂದ ರೈತರ ಪ್ರತಿನಿಧಿ ಆಗಿ ನಾನು ಕಾರ್ಖಾನೆಗಳು ಕೇಳ್ಕೊಳ್ಳೋದಿಷ್ಟೇ, ಅವರಿಗೂ ಸಹಿತ ನೀವು ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದಂಗೆ ಅವರಿಗೆ ಅವ್ರ ಹಿತ ನೀವು ಕಾಪಾಡಿ, ನಿಮ್ಮ ಹಿತ ಅವ್ರು ಕಾಪಾಡಲಿ ಅಂತಕ್ಕಂಥ ಭಾವನೆಯಿಂದ ನಾನು ಅವರಿಗೂ ಮೊನ್ನೆ ಒಂದು ಕರೆದು ಮೀಟಿಂಗ್ ಮಾಡೀನಿ. ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲ ಸಕ್ಕರೆ ಕಾರ್ಖಾನೆಯ ಸಂಬಂಧಪಟ್ಟಂಥವ್ರನ್ನ ಕರೆದು ನಾನು ಅವ್ರಿಗೆ ಹೇಳಿದ್ರು, ಅನ್ಹೆಲ್ದಿ ಕಾಂಪಿಟೇಷನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ರೈತರ ಹಿತ ಕಾಪಾಡ್ರಿ, ಪ್ರಾಮಾಣಿಕವಾಗಿರ್ಲಿ, ಒಂದೇನೋ ಒಂದು ಇದು ಅದ, ಅದನ್ನ ಆಗಲಾರ್ದಂಗೆ ನೋಡ್ಕೊರಿ ಅಂತ ಹೇಳಿ ನನ್ನ ಕಳಕಳಿ ಏನು ಹೇಳಬೇಕಾಗಿತ್ತು ನಾನು ಅದನ್ನ ಈಗಾಗಲೇ ಒಂದು ಮಾಡಿದ್ದೀನಿ. ಮತ್ತು ಜಿಲ್ಲಾಧಿಕಾರಿಗಳು ಸಭೆಯನ್ನು ಆಯೋಜನೆ ಮಾಡಿ ಅವರು ಆ ಮನವರಿಕೆಯನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಒಟ್ಟಾರೆ ಈ ಹಿತದೃಷ್ಟಿಯಿಂದ ಈ ಕಾರ್ಖಾನೆಗಳು ನಡೀಲಿ ಅಂತಕ್ಕಂಥ ಸದಾಶಯ ನಂದು. ಆಮೇಲೆ ನಂದು ಮಾನ್ಯ ಮುಖ್ಯಮಂತ್ರಿಗಳನ್ನ ನಿನ್ನೆ ಕಂದಾಯ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ. ಈಗಾಗಲೇ ಭಾಳ ದಿವಸ ಆಯ್ತು ಸರ್ವೆ ಕಾರ್ಯ ನಡೆದು, ಭಾಳ ಸ್ಲೋ ಆಗ್ತಾ ಇದೆ. 31ಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಅವರು. ಸೊ ನವೆಂಬರ್ ಫಸ್ಟ್ ವೀಕ್ನಾಗರೆ ಜನರಿಗೆ ಏನು ನಾವು ಮಾತು ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳು ಹೋದ ತಿಂಗಳ ಬಂದು ಒಂದು ತಿಂಗಳಾಗಕ್ಕೆ ಬಂತು ಆಲ್ಮೋಸ್ಟ್ ಆಲ್, ನೀವು ಅವ್ರಿಗೆ ಪರಿಹಾರ ತ್ವರಿತವಾಗಿ ಕೊಡಬೇಕಾಗ್ತದೆ. ಅತಿವೃಷ್ಟಿಯಿಂದ ಏನು ಹಾನಿಯಾಗ್ಯದ, ಮಳೆಯಿಂದ ಏನು ಹಾನಿಯಾಗಿದೆ ಮತ್ತು ನೆರೆ ಹಾವಳಿಯಿಂದ ಏನು ಹಾನಿಯಾಗ್ಯದ, ಈಗ ಮಹಾರಾಷ್ಟ್ರದವರು ಕೊಡ್ತಾ ಇದ್ದಾರೆ. ಸೊ ನಾವು ಅದನ್ನ ಆಮೇಲೆ ಕೇಂದ್ರ ಸರ್ಕಾರ ಒಂದು ತಾರತಮ್ಯ ಮಾಡ್ತು, ಮಹಾರಾಷ್ಟ್ರಕ್ಕೆ ಯಾವ ಪ್ರಮಾಣದಾಗ ಕೊಟ್ಟರು ನಮಗೆ ಆ ರೀತಿ ಕೊಡ್ಲಿಲ್ಲ, ಆಕ್ಚುಲಿ ಕೊಡ್ಬೇಕಾಗಿತ್ತು ಅವ್ರು. These are all natural calamity. ಇದರಲ್ಲಿ ಅವರೆಲ್ಲೋ ಒಂದ್ ಕಡೆ ತಾರತಮ್ಯ ಮಾಡಿದ್ರು ಅಂತಕ್ಕಂಥ ಭಾವನೆ ನಿಮಗೆ ಆ ಫಿಗರ್ ನೋಡಿದ್ರೆ ಅಂದ್ರೆ ಗೊತ್ತಾಗ್ತದೆ, ಆ ಫಿಗರ್ಸ್ ಎಲ್ಲಿ ಮ್ಯಾಚ್ ಆಗೋಲ್ಲಾರ್ದಂಗೆ. ಸೊ ಸರ್ಕಾರಗಳಲ್ಲಿ, ನಾಗರಿಕ ಸಮಾಜದ ಸರ್ಕಾರಗಳು, ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ನೈಜವಾದಂಥ ಘಟನೆಗಳಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಆಗ್ಬೇಕು. ಸೊ ಅದನ್ನ ಎಲ್ಲೋ ಒಂದ್ ಕಡೆ ಸರ್ಕಾರಗಳು ಈ ಮಾನವೀಯ ದೃಷ್ಟಿಯನ್ನ ಮರೆಮಾಚ್ತಾ ಇವೆ ಅಂತಕ್ಕಂಥ ಭಾವನೆ ಜನಮಾನಸದಲ್ಲಿ ಬರ್ತಾ ಇದೆ. ಅದು ಬರೋದಾಗದಂಗೆ ನೋಡ್ಕೋಬೇಕಾದದ್ದು ಸಮಸ್ಯೆ. ಬೇರೆ ಬೇರೆ ಅನೇಕ ವಿಷಯಗಳ ಮೇಲೆ ಚರ್ಚೆ ನಡೀತಿರ್ತಾವ, ಅನಗತ್ಯ ವಿಷಯಗಳು. ನಿಜವಾದ ಜನ ತೊಂದರೆದಲ್ಲಿದ್ದಾರೆ, ಅನೇಕ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳದಾವ. ಅದ್ರ ಮೇಲೆ ನಾ ಇತ್ತೀಚೆಗೆ ನೋಡ್ತಿರ್ತೇನೆ, ಡೈಲಿ ಬೇರೆ ಬೇರೆ ವಿಷಯಗಳ ಮೇಲೆ ಚರ್ಚೆಗಳು ನಡೀತಾವ. ಅದು ಬಹಳ ಅನಗತ್ಯ. ಅದರಿಂದ ಯಾವುದೂ ಏನು ಯಾರಿಗೂ ಏನೂ ಇಲ್ಲ. ಯಾರ್ಯಾರು ಅದ್ರಾಗ ಸುಮ್ಮನೆ ತಮ್ಮ ತಮ್ಮ ಸಂಬಂಧಪಟ್ಟದ್ದು ಏನೇನೋ ಮಾತಾಡ್ಕೋತಿರೋ. ನಿಜವಾದಂಥ ಜನ ಸಮುದಾಯ ಬಹಳ ಸಂಕಷ್ಟದಾಗ ಅದಾರ. ಅವ್ರ ವಿಚಾರಧಾರೆ ಒಳಗೆ ನಾವು ಚಿಂತನೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋದು. ಬಿಜಾಪುರ ಜಿಲ್ಲೆ ಎಷ್ಟು ದಿವಸ ಆಯ್ತಾ ಏರ್ಪೋರ್ಟ್ ರೆಡಿಯಾಗಿ? It is national waste no.
ಅಷ್ಟು ದುಡ್ಡು ಖರ್ಚು ಮಾಡಿ ನ್ಯಾಷನಲ್ ಅಥಾರಿಟಿ ಆಫ್ ಇಂಡಿಯಾದವ್ರ ಮುಖಾಂತರ ಅದನ್ನ ಏನು ಅದಕ್ಕೆ ಪರಿಹಾರ ಮಾಡೋದಿಲ್ಲ ಅಂದ್ರೆ, ನನ್ ಇದು ಒಂದೇ ಅಂತಲ್ಲ, ಇಂಥವು ಅನೇಕ ಸಮಸ್ಯೆಗಳದಾವ. ಸೊ ನನಗೆ ಒಂದೇ ಕಳಕಳಿ ವಿನಂತಿ, ಈ ಜಿಲ್ಲೆಯ ಏನು ಪ್ರತಿನಿಧಿಗಳಿದ್ದೀವಿ, ನಮಗೆ ಒಂದು ಕಾನ್ಸಸ್ ಅನ್ನೋದು ಕೊಟ್ಟಿದ್ದಾರೆ. ಯಾವುದಕ್ಕೆ ಆದ್ಯತೆಯನ್ನು ನಾವು ಕೊಡಬೇಕು, ಯಾವುದಕ್ಕೆ ನಮ್ಮ ಆದ್ಯತೆಗಳನ್ನ ಇರಬೇಕು, ನಮ್ಮ ಆದ್ಯತೆ ವಲಯಗಳು ಏನು, ಜನಪರವಾದಂಥ ವಿಚಾರಧಾರೆಗಳು ಏನು, ನಿಜವಾದಂಥ ಕಳಕಳಿ ನಮ್ಮಲ್ಲಿ ಏನಿರಬೇಕು ಅಂತಕ್ಕಂಥ ಭಾವನೆಯಿಂದ ನಾವೆಲ್ಲ ಮಾಡಬೇಕಾಗ್ತದೆ. ಸೊ ನಂದು ಬಹಳ ಮನವಿ ಅದ. ಬೇರೆ ಅನೇಕ ವಿಷಯಗಳಿಗೆ ಏನು ಅನಗತ್ಯ ಚರ್ಚೆಗಳು ನಡೀತಾವ, ಅದಕ್ಕೆ ಬಹಳ ಮಹತ್ವ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ನಿಜವಾದಂಥ ಜನರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸಹಿತ ನಿಮಗೂ ನನ್ನ ಕಳಕಳಿ ಪ್ರಾರ್ಥನೆ, ಅವಕ್ಕೆ ಆದ್ಯತೆಯನ್ನು ಕೊಡಿ. ಅನೇಕ ಸಮಸ್ಯೆಗಳು ದಶಕ ದಶಕಗಳಿಂದ ಉಳಿದಾವ ಇಲ್ಲಿ, ಅವಕ್ಕೆ ಪರಿಹಾರ ಕಾಣತಕ್ಕಂಥ ಪ್ರಯತ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡಲಿ ಅಂತ ಹೇಳಿ ನನ್ನ ಪ್ರಾರ್ಥನೆ. ಏನಾರ ಪ್ರಶ್ನೆಗಳಿದ್ರೆ ತಾವು. ಈಗ 1700 ಬಿಡ್ಡಿಂಗ್ ಆಯ್ತು. ಆ್ಯಕ್ಚುಲಿ 1100 1080 ಲೀಟರ್ ಮಸ್ತ್ ತೋತ ಡಿಸ್ಟಿಲರಿ ತೊಗೊಳ್ಳೋರು. ನಿಮ್ಮ ಡೀಟೇಲ್ಸ್ ನಾ ಕೊಟ್ಟು ಕಳಿಸ್ತೀನಿ, ಅದ್ರದ್ದು ಏನೇನು ಫ್ರ್ಯಾಕ್ಷನ್ಸ್ ಅದ ನಿಮ್ಗೆ ವೆಬ್ಸೈಟ್ದಾಗ ಸಿಗ್ತದ.
ಯಾಕಂದ್ರೆ ಸರ್ಕಾರ ಹೇಳಿದ್ದೇನು ಸರ್,
ಎಥನಾಲ್ ಪ್ರೊಡಕ್ಷನ್ಗೆ ನೀವು ಹೋದ್ರಿ ಅಂದ್ರೆ ಕೇಂದ್ರ ಸರ್ಕಾರ ಮೊನ್ನೆ ಒಂದು ಪಾಲಿಸಿ ಮಾಡ್ಯದ. ಆ ಪಾಲಿಸಿಯಿಂದ ಏನು ತೊಂದರೆ ಆಗ್ತದ ಅನ್ನೋದು ಡಿಸ್ಟಿಲರಿ ಯಾರ್ಯಾರು ಇನ್ವೆಸ್ಟ್ ಮಾಡ್ಯಾರಲ್ಲ ಸತ್ತು ಹೋಗ್ಬಿಡ್ತಾರ ಅವ್ರು. ಹೆವಿ ಇನ್ವೆಸ್ಟ್ಮೆಂಟ್ ಅದ. ಈಗ ನಮ್ಮದೇ ಒಂದು ನನ್ನ ಡಿಸ್ಟಿಲರಿ ನಾವು ಮಾಡ್ತಾ ಇದ್ದೀವಿ, 115 KLPD. ಒಂದು 115 KLPD ನಮ್ಮ ಇನ್ವೆಸ್ಟ್ಮೆಂಟ್ ಏಟಾಗ್ತದೆ ಅಂದ್ರೆ 187 ಕ್ರೋರ್ಸ್. ಆಮೇಲೆ ಅವ್ರು ನಮಗೇನು ಉತ್ತೇಜನ ಮಾಡಿದ್ರು, ನೀವು ನಮ್ಮ ಸಾಲ ತಗೋರಿ, ಅದ್ರ ಮೇಲೆ ನಾವು ನಿಮಗೆ 100 ಕ್ರೋರ್ಸಿಗೆ 6% ಇಂಟ್ರೆಸ್ಟ್ ಸಬ್ಮಿಷನ್ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಈ ಕೋಆಪರೇಟಿವ್ ಬ್ಯಾಂಕ್ದಿಂದ 14% ಸಾಲ ತಗೋತೀವಿ. ಆ 6% ಮೈನಸ್ ಆಯ್ತಂದ್ರೆ 8% ಸಾಲ ಸಿಗ್ತದೆ ನಮ್ಗೆ. ಆ ಇಂಟ್ರೆಸ್ಟಿಂದ ಗಡ್ಕರಿ ಅವರಂತರೂ ಭಯಂಕರ ದೊಡ್ಡ ಅದನ್ನ ಇದು ಕ್ರಿಯೇಟ್ ಮಾಡಿದ್ರು ಇಡೀ ದೇಶದಾಗೆ. ಎಥನಾಲ್ ಪ್ಲಾಂಟ್ ಎಲ್ಲ ಕಡೆ ಮಾಡ್ರಿ, ನಮ್ಮದೇ ಚಲೋ ಫ್ಯೂಲ್ ತಯಾರಾಗ್ತದೆ, ಗ್ರೀನ್ ಫ್ಯೂಲ್ ಆಗ್ತದೆ, ಪೊಲ್ಯೂಷನ್ ಫ್ರೀ ಇರ್ತದೆ, ನೀವು ಎಥನಾಲ್ ಪ್ರಾಡಕ್ಟ್ ಮಾಡ್ರಿ ಅಂತ ಹೇಳಿದ್ರು. ಈ ರೀತಿ ಮಾಡಿ ಇಷ್ಟೆಲ್ಲ ಪ್ರೊಡಕ್ಷನ್ ಆಗೋ ಟೈಮ್ನಾಗ ನಾ ತಗೊಳಂಗಿಲ್ಲ ಅಂದ್ರೆ, ಈಗ ಅಮೇರಿಕಾದಿಂದ 40 ರೂಪಾಯಿದಾಗ ಸಿಗ್ತದ, ನಮ್ದು ನಮ್ಮ ಇಲ್ಲಿ ಎಥನಾಲ್ ತಯಾರು ಮಾಡ್ಲಿಕ್ಕೆ ಹೋದ್ರೆ 65 ರೂಪಾಯಿ ಖರ್ಚು ಬರ್ತದೆ. ನಿಮ್ಗೆ ಚೀಪ್ನಾಗ ಸಿಗ್ತದ ತಿಳ್ಕೊಂಡು ನೀವು ಹೊರಗಿಂದ ಎಕ್ಸ್ಪೋರ್ಟ್ ಮಾಡಿಬಿಟ್ರಿ ಅಂದ್ರೆ ಮತ್ತೆ ಇದೆಲ್ಲ ಮಾಡ್ಲಿಕ್ಕೆ ಯಾಕೆ ಹಚ್ಚದ್ರಿ?
20% ಅಥವಾ ಈಗ ಪರ್ಚೇಸ್ ಮಾಡತ್ತೆ, ಯಾಕಂದ್ರೆ 20% ಬ್ಲೆಂಡಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಪರ್ಚೇಸ್ ಮಾಡ್ಯಾರ ಅವ್ರು.
ಇಲ್ಲ, ಇನ್ನ ಅವರು ಇನ್ನ ಆ ಪಾಲಿಸಿ ಅಮೇರಿಕಾದಿಂದ ತಗೊಂಡು ನಿರ್ಣಯ ಮಾಡಿಲ್ಲ ಅವರು.
ಅದೇ
ಆದ್ರೆ ನನಗೆ ಆತಂಕ ಅದ, ನನಗಿರ್ತಕ್ಕಂಥ ಒಂದು ಮಾಹಿತಿ ಪ್ರಕಾರ ಆ ಆತಂಕಕ್ಕೆ ಒಳಗಾಗಿ ನಾವಿನ್ನ ಡಿಸ್ಟಿಲರಿ ಇನ್ನ ವರ್ಕಿಂಗ್ ಸ್ಟೇಜ್ದಾಗ ಅದ. ಬಟ್ ನನ್ನ ಇಂಟ್ರೆಸ್ಟ್ ಆಫ್ the farmers, ನೀವು ಅಲ್ಟಿಮೇಟ್ ಎಲ್ಲಾ ಡಿಸ್ಟಿಲರಿ ಅವರು ಈ ರೀತಿ ನಿಮ್ ತೊಂದರೆ ಒಳಗಾದ್ರಂದ್ರೆ ಅದ್ರ ಇಂಪ್ಯಾಕ್ಟ್ ಯಾರ ಮೇಲೆ ಆಗ್ತದೆ ಗೊತ್ತಾನೆ? Ultimate farmers, ultimate sugar growers ಅವ್ರ ಮೇಲೆ ಆಗೋದು. ಶುಗರ್ ಕೇನ್ ಗ್ರೋವರ್ಸ್ ಏನ್ ಇರ್ತಾರೆ ಅವ್ರು ಆಟೋಮೆಟಿಕ್ ಅದರಿಂದ ತೊಂದರೆ ಅನುಭವಿಸ್ತಾರೆ. ಉದ್ಯಮದವರು ತಮ್ಮ ಏನೇ ಅದ್ರ ಮೇಲಿನ ಋಣಭಾರಗಳನ್ನ ಕಡೆಗೆ ಟ್ರಾನ್ಸ್ಫರ್ ಮಾಡೋದು ತಮ್ಮ ಮೇಲೆ ಹಾಕೊಳಂಗಿಲ್ಲ ಅವರು. The ultimate effect ಆಗೋದು ಫಾರ್ಮರ್ಸ್.
ಇಲ್ಲ ಸರ್, ಅವರು ಹೇಳಿದ್ದು 2030 ಕಡೆ.